ವಿದ್ಯಾರ್ಥಿಗಳು ಕ್ರೀಡಾ ಮನೋಭಾವದೊಂದಿಗೆ ಕ್ರೀಡೆಯಲ್ಲಿ ಭಾಗವಹಿಸುವುದರ ಜೊತೆಗೆ ತೀರ್ಪುಗಾರರ ತೀರ್ಪಿಗೆ ಗೌರವ ನೀಡುವಂತೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ತಿಳಿಸಿದರು. ಶ್ರೀರಂಗಪಟ್ಟಣದ ತಾಲೂಕು ಕ್ರೀಡಾಂಗಣದಲ್ಲಿ ನಡೆದ ಕಸಬಾ ಹೋಬಳಿ ಹಿರಿಯ ಪ್ರಾಥಮಿಕ ಶಾಲಾ ಕ್ರೀಡಾಕೂಟವನ್ನು ಗುಂಡು ಎಸೆಯುವ ಮೂಲಕ ಅವರು ಉದ್ಘಾಟಿಸಿ ಮಾತನಾಡಿದರು. ವಿದ್ಯಾರ್ಥಿಗಳು ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳಲ್ಲಿ ಕ್ರೀಡೆಗೆ ಹೆಚ್ಚಿನ ಗಮನ ನೀಡಬೇಕು. ಸಕ್ರಿಯವಾಗಿ ಕ್ರೀಡೆಗಳಲ್ಲಿ ತೊಡಗಿಸಿಕೊಳ್ಳುವ ಮೂಲಕ ಮಾನಸಿಕ ಹತೋಟಿಯೊಂದಿಗೆ ದೈಹಿಕವಾಗಿ ಹೆಚ್ಚು ಸದೃಢರಾಗುವಂತೆ ಕಿವಿ ಮಾತು ಹೇಳಿದರು. ಜೊತೆಗೆ ತೀರ್ಪುಗಾರ ಶಿಕ್ಷಕರು ಸಹ ನಿಷ್ಪಕ್ಷಪಾತವಾಗಿ ತೀರ್ಪು ನೀಡುವ ಮೂಲಕ ಅರ್ಹ ಕ್ರೀಡಾಪಟುಗಳನ್ನು ಉತ್ತೇಜಿಸುವಂತೆ ಸೂಚನೆ ನೀಡಿದರು. ಇದಕ್ಕೂ ಮುನ್ನ 2023ರಲ್ಲಿ ತಮಿಳುನಾಡಿನಲ್ಲಿ ನಡೆದ ಸಬ್ ಜೂನಿಯರ್ ಖೇಲೋ ಇಂಡಿಯಾ ಖೋ ಖೋ ಟೂರ್ನಿಯಲ್ಲಿ ಕರ್ನಾಟಕ ತಂಡವನ್ನು ಪ್ರತಿನಿಧಿಸಿದ್ದ ಕುಮಾರಿ ಲೇಖನ ಅವರಿಂದ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಹೇಶ್ ರವರು ಕ್ರೀಡಾ ಜ್ಯೋತಿ ಸ್ವೀಕರಿಸಿ ವಿದ್ಯಾರ್ಥಿಗಳಿಂದ ಧ್ವಜವಂದನೆ ಸ್ವೀಕರಿಸಿದರು. ಪಟ್ಟಣದ ನ್ಯೂ ಆಕ್ಸ್ಫರ್ಡ್ ಶಾಲೆಯು ಕ್ರೀಡಾಕೂಟವನ್ನು ಆಯೋಜಿಸಿದ್ದು, ಕಸಬಾ ಹೋಬಳಿಯ ವಿವಿಧ ಶಾಲೆಗಳಿಂದ ನೂರಾರು ವಿದ್ಯಾರ್ಥಿಗಳು ಕ್ರೀಡಾಕೂಟದಲ್ಲಿ ಭಾಗವಹಿಸಿ ಗಮನ ಸೆಳೆದರು. ಹಿರಿಯ ಮತ್ತು ಕಿರಿಯ ದೈಹಿಕ ಶಿಕ್ಷಕರು ಹಾಗೂ ಶಾಲಾ ಶಿಕ್ಷಕರು ಉಪಸ್ಥಿತರಿದ್ದರು.
TPO ಆದಂಥ ಸಿದ್ದರಾಜು ಅವರೇ ಹಾಗೂ ಎಲ್ಲ ಶಿಕ್ಷಕ ಬಂಧುಗಳೇ ಮತ್ತು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ನಾಗರಿಕರುಗಳೇ, 2024-25ನೇ ಸಾಲಿನ ಹಿರಿಯ ಪ್ರಾಥಮಿಕ ಶಾಲೆಗಳ ಹೋಬಳಿ ಮಟ್ಟದ ಕ್ರೀಡಾಕೂಟ ಕಸಬಾ ಕ್ರೀಡಾಕೂಟವನ್ನ ನಾವು ಈ ದಿನ ಆಯೋಜನೆ ಮಾಡಿದ್ದೀವಿ. ಈ ಕ್ರೀಡಾಕೂಟದಲ್ಲಿ ಮಕ್ಕಳು ಸುಮಾರು 19 ಶಾಲೆಯ ವಿದ್ಯಾರ್ಥಿಗಳು ಇಲ್ಲಿ ಭಾಗವಹಿಸಿದ್ದೀರಿ. ಇಲ್ಲಿ ಭಾಗವಹಿಸಿರ್ತಕ್ಕಂಥ ಎಲ್ಲ ಮಕ್ಕಳು ಕ್ರೀಡೆಯಲ್ಲಿ ಭಾಗವಹಿಸಿ ಸ್ಪರ್ಧಾ ಮನೋಭಾವನೆಯಿಂದ ತಾವು ತಮ್ಮ ಪ್ರದರ್ಶನಗಳನ್ನ ಮಾಡಿ ತಾವು ತಮ್ಮ ಕ್ರೀಡಾ ಚಟುವಟಿಕೆಗಳನ್ನ ನಿರ್ವಹಿಸಬೇಕು ಅಂತೇಳಿ ತಮಗೆ ಈ ಮೂಲಕ ತಿಳಿಸ್ತಾ ಇದ್ದೀವಿ. ಜೊತೆಗೆ ಕ್ರೀಡೆಯಲ್ಲಿ ಭಾಗವಹಿಸಿರ್ತಕ್ಕಂಥ ಅಫಿಷಿಯೇಟಿಂಗ್ ಮಾಡಲಿಕ್ಕೆ ಬಂದಂತ ಎಲ್ಲ ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು ಯಾವುದೇ ವಿದ್ಯಾರ್ಥಿಗಳಿಗೆ ತೊಂದರೆ ಆಗದೆ ಇದ್ದಂತೆ ಮಕ್ಕಳು ಮಾಡಿದಂಥ ಪ್ರದರ್ಶನವನ್ನ ಗುರುತಿಸಿ ಅದನ್ನು ಅಫಿಷಿಯೇಟಿಂಗ್ ಮಾಡಿ ಮಕ್ಕಳಿಗೆ ಯಾವುದೇ ರೀತಿಯಾದಂಥ ಅನ್ಯಾಯ ಆಗದ ರೀತಿಯಲ್ಲಿ ತಾವು ಅಗತ್ಯ ಕ್ರಮ ಕೈಗೊಳ್ಳಬೇಕು. ಜೊತೆಗೆ ಎಲ್ಲ ವಿದ್ಯಾರ್ಥಿಗಳು, ಇಲ್ಲಿ ಬಂದಂಥ ಎಲ್ಲ ವಿದ್ಯಾರ್ಥಿಗಳು ನಾವು ಕ್ರೀಡೆನಲ್ಲಿ ಭಾಗವಹಿಸಿದಂಥವ್ರು ಎಲ್ಲರೂ ಕೂಡ ಗೆಲ್ಲಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಕೊಂಡು ಬಂದಂಥವ್ರು. ಆದ್ರೆ ಒಬ್ಬರಿಗೆ ಗೆಲುವು ಆಗ್ಲೇಬೇಕು, ಮತ್ತೊಬ್ಬರಿಗೆ ಸೋಲು ಆಗ್ಲೇಬೇಕು. ಕ್ರೀಡಾ ಮನೋಭಾವನೆಯನ್ನ ಬೆಳೆಸ್ಕೊಂಡಂತ ಯಾವುದೇ ಒಬ್ಬ ವ್ಯಕ್ತಿ ರಾಷ್ಟ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದ ಒಂದು ಜ್ಞಾನ ಹೆಚ್ಚು ಇರ್ತದೆ. ಕ್ರೀಡೆಯಲ್ಲಿ ಹೆಚ್ಚು ಆಸಕ್ತಿ ಇರುವಂತವ್ರು ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳಲ್ಲಿ ಕ್ರೀಡೆ ಬಹಳ ಅತ್ಯಂತ ಪ್ರಮುಖವಾದಂತ ಪಾತ್ರವನ್ನ ವಹಿಸ್ತದೆ.
ಯೂಶುವಲಿ ನಾವು ಎಲ್ಲ ಕಡೆನೂ ಹೇಳ್ತೀವಿ, where there sound mind in a sound body. ಎಲ್ಲಿ ದೇಹ ಮತ್ತು ಮನಸ್ಸು ಎರಡು ಒಂದೇ ಇರ್ತದೆ, ಆವಾಗ ನಾವು ಮಾಡ್ತಕ್ಕಂಥ ಕೆಲಸ, ನಾವು ಮಕ್ಕಳಾಗ್ಲಿ ಅಥವಾ ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಮಾಡ್ತಕ್ಕಂಥ ಕೆಲಸ ಯಶಸ್ವಿ ಆಗ್ತದೆ ಅನ್ನೋ ಒಂದು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎಲ್ಲ ಮಕ್ಕಳಿಗೂ ಕೂಡ ಶುಭವಾಗಲಿ ಅಂತೇಳಿ ಹಾರೈಸ್ತಾ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂತ ಎಲ್ರಿಗೂ ಕೂಡ ವಂದಿಸ್ತಾ ನನ್ನ ಮಾತನ್ನ ಮುಗಿಸ್ತೀನಿ. Thank you.
ಆದ ತಕ್ಷಣ ಜ್ಯೋತಿ ಆಗಮನ ಸರ್, ಇಲ್ಲೇ ಸರ್. ಈಗ ಕ್ರೀಡಾಪಟುಗಳ ಪರಿಚಯ ಆದ ನಂತರ ಕ್ರೀಡಾಧಿಕಾರಿಗಳ ಪರಿಚಯ. ಜ್ಯೋತಿ ಹಿಡೀರಿ ಮಕ್ಕಳ, ಹಿಂಗೆ ಹೋಗ್ಬೇಕಲ್ಲಿ ಲೇಖನ ಈ ಕಡೆ ಬರ್ಬೇಕು, ಬಂದು ಹಿಂಗೆ ಬಂದು ಮುಂದೆ ಇಲ್ಲಿ ಬರ್ಬೇಕು, ಇಲ್ಲಿ ಬರಬೇಕು, ಹಿಂಗೆ ಹೋಗಿ ಹಿಂಗೆ ಬರ್ಬೇಕು. ನಮ್ಮ ಕ್ರೀಡಾಧಿಕಾರಿಗಳ ಪರಿಚಯ ಆಗಿದ ನಂತರ ಈ ಕ್ರೀಡಾಕೂಟದ ಜ್ಯೋತಿಯನ್ನ ನಮ್ಮ ಮುಖ್ಯ ಅತಿಥಿಗಳು ಸ್ವೀಕರಿಸ್ತಾ ಇದ್ದಾರೆ. ಮೊದಲಿಗೆ ಸುಪ್ರಭಾತ ಶಾಲೆ. ಸುಪ್ರಭಾತ ಶಾಲೆ ಕಳೆದ ಬಾರಿ ಕ್ರೀಡಾಕೂಟವನ್ನು ಆರ್ಗನೈಸ್ ಮಾಡಿರುವಂಥ ಶಾಲೆ ಸುಪ್ರಭಾತ ಶಾಲೆ. ಇದರ ಹಿಂಬದಿಯಲ್ಲಿ ಲೆನಿನ್ ಕಾನ್ವೆಂಟ್ ಶಾಲೆ ಶ್ರೀರಂಗಪಟ್ಟಣ. ಇದರ ಹಿಂಬದಿಯಲ್ಲಿ ಲೆನಿನ್ ಕಾನ್ವೆಂಟ್ ಶಾಲೆ ಈಗ ಧ್ವಜ ವಂದನೆ ಸ್ವೀಕಾರ ಅಂತ ತಗೊಂಡಿದ್ದಾರೆ. ಮೊರಾರ್ಜಿ ವಸತಿ ಶಾಲೆ ಮುಂದಿನ ತಂಡ. ಮೊರಾರ್ಜಿ ವಸತಿ ಶಾಲೆ, ಮೊರಾರ್ಜಿ ವಸತಿ ಶಾಲೆ. ಮುಂದಿನ ಶಾಲೆ ಮುಸ್ಲಿಂ ವಸತಿ ಶಾಲೆ. ಮೊರಾರ್ಜಿ ಶಾಲೆ ಹಿಂಭಾಗದಲ್ಲಿ ಮುಸ್ಲಿಂ ವಸತಿ ಶಾಲೆ ಶ್ರೀರಂಗಪಟ್ಟಣ. ಓಂ ಶ್ರೀನಿಕೇತನ ಶಾಲೆ. ಮೀನುಗಾರಿಕೆ ಶಾಲೆ, ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೀನುಗಾರಿಕೆ. ನಂತರ ವಿದ್ಯಾಭಾರತಿ ಶಾಲೆ ಶ್ರೀರಂಗಪಟ್ಟಣ, ಹಿರಿಯ ಪ್ರಾಥಮಿಕ ಶಾಲೆ ಗುರುಭವನ. ಬದಿಯಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಮೂರನೇ ಶಾಲೆ, ಮೇನ್ ಧ್ವಜ, ಸರ್ಕಾರಿ ಹಿರಿಯ ಪ್ರಾಥಮಿಕ.
ಶಾಲೆ ಸೇಂಟ್ ಪಂಜಾಬ್ ತಂಡದವರು ಈಗ ಮುಂದಿನ ಶಾಲೆ ರಿವರ್ ವ್ಯಾಲಿ ಶಾಲೆ.
ತಮ್ಮ ಧ್ವಜ, ಸ್ಕೂಲಿನ ಫ್ಲಾಗ್ ಅನ್ನು ಹಿಡಿದು ಆ ಟ್ರ್ಯಾಕ್ ನಲ್ಲಿ ಮೂರನೇ ಸಾಲಿನ ಸರಣಿ ಸಾಲಲ್ಲಿ ನಿಂತ್ಕೋಬೇಕು.
ಸೀತಾರಾಮ್ ಸರ್.
ಇಲ್ಲ ನೋಡಿ, ಈಗ ನಾವು ಉದ್ದದ ಜಿಗಿತ ಮತ್ತು ಶಾರ್ಟ್ ಪುಟ್ ಅನ್ನ ನಿಲ್ಲಿಸ್ತಾ ಇದ್ದೇವೆ.